ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ನಾವಿವತ್ತು ಕನಕಪುರದಲ್ಲಿರುವಂತಹ ಕೆ ಎನ್ ಎಸ್ ಸರ್ಕಲಲ್ಲಿ ಒಂದು ರಾಘವೇಂದ್ರ ಸ್ವಾಮಿ, ಶ್ರೀ ಕೃಷ್ಣ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗಿ ಯಾವ ರೀತಿ ಪೂಜೆ ವ್ರತಗಳನ್ನು ಮಾಡಬಹುದು ಅನ್ನೋದನ್ನು ನಿಮ್ಗೆ ತೋರ್ಸೋಕ್ಕೋಸ್ಕರನೇ ಈಗ ಹೋಗ್ತಾ ಇದ್ದೀನಿ. ಬನ್ನಿ.
ಇದು ಕನಕಪುರ ಕೆ ಎನ್ ಎಸ್ ಸರ್ಕಲಲ್ಲಿರುವಂತಹ ಶ್ರೀ ಕೃಷ್ಣ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಯಾವಾಗಲೂ ಕೂಡ ಓಪನ್ ಇರುತ್ತೆ. ಆದರೆ ವಿಶೇಷ ದಿನಗಳಲ್ಲಿ ವಿಶೇಷ ಪೂಜೆಗಳು ವ್ರತಗಳಿರುತ್ತೆ. ಅದು ಯಾವುದು ಅಂತಂದರೆ ಗುರುವಾರ ಮತ್ತು ಏಕಾದಶಿ ದಿನ, ಅಮಾವಾಸ್ಯೆ ಹುಣ್ಣಿಮೆಲಂತೂ ಜನಸಾಗರ ಅಂತೂ ತುಂಬಿ ಬರುತ್ತೆ. ಏನಕ್ಕೆ ಅಂತಂದರೆ ಅಲ್ಲಿ ರಾಯರ ಮುಂದೆ ದೀಪ ಹಚ್ಚಿ ಬೇಡಿಕೊಂಡು ಅವರ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುವಂತಹ ಭಕ್ತಾದಿಗಳು ಸಹಸ್ರಾರು ಜನಗಳು ಇಲ್ಲಿಗೆ ಬಂದು ಪೂಜೆ ವ್ರತಗಳನ್ನು ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಿಮಗೀಗ ತೋರ್ಸೋಕ್ಕಂತಲೇ ಈಗ ಹೋಗ್ತಾಯಿದ್ದೀವಿ. ನೋಡಿ, ಇವತ್ತು ಗುರುವಾರ, ಆದ್ದರಿಂದ ಬೆಳ ಬೆಳಿಗ್ಗೆನೇ ಜನಗಳು ಬರ್ತಾಯಿದ್ದಾರೆ, ಹೋಗ್ತಾಯಿದ್ದಾರೆ. ನಾವು ಕೂಡ ಇಲ್ಲೊಂದು ವೀಡಿಯೋ ಮಾಡೋಣ ಅಂತಲೇ ವೀಡಿಯೋ ಮಾಡ್ತಾಯಿದ್ದೀವಿ. ಇಲ್ಲಿ ಒಂದು ವಾರದಲ್ಲಿ ನೀವೇನೇ ಬೇಡಿಕೊಂಡ್ರು, ಇಲ್ಲೇ ಅಂತಲ್ಲ, ನೀವು ರಾಯರ ನಿಮ್ಮ ಏರಿಯಾಗಳಲ್ಲಿ ರಾಯರ ದೇವಸ್ಥಾನ ಕೂಡ ಇರುತ್ತೆ. ಅಲ್ಲಿ ಆ ಅರ್ಚಕರನ್ನು, ರಾಯರ ಪೂಜೆ ಮಾಡುವಂತಹ ಅರ್ಚಕರನ್ನು, ನನಗೆ ಈ ಥರ ಇದೆ, ಅದಕ್ಕೆ ಯಾವ ರೀತಿ ಹರಕೆ ಕಟ್ಟಿ ಪೂಜೆ ಮಾಡಬೇಕು ಅಂತ ಅವ್ರ ಹತ್ರ ಕೇಳಿ, ಅವರು ಕೂಡ ನಿಮಗೆ ಈ ಥರ ಪೂಜೆ ಮಾಡಿ ಅಂತ ಹೇಳ್ಕೊಡ್ತಾರೆ. ಅದೇ ರೀತಿ ನೀವು ಪೂಜೆ ಮಾಡಿ. ಇಲ್ಲಿ ಬನ್ನಿ, ನಿಮಗೆ ಮನೆ ಕಟ್ಟಬೇಕು ಅಥವಾ ಮದುವೆ ಆಗಬೇಕು ಅಥವಾ ಇನ್ನೊಂದು ಉದ್ಯೋಗ ನನಗೆ ಸಿಗಬೇಕು ಅನ್ನೋ ವ್ರತ ಏನಾರು ಇದ್ದರೆ, ಅಥವಾ ನನಗೆ ದುಡ್ಡು ಕಾಸು ಎಲ್ಲೂ ಸಿಗ್ತಾಯಿಲ್ಲ, ಅರ್ಜೆಂಟಾಗಿ ನನಗೆ ದುಡ್ಡು ವ್ಯವಸ್ಥೆ ಮಾಡಿಕೊಡುವಂಥ ರಾಯರು ಕೇಳಬೇಕು ಅಂತಂದರೆ, ಇಲ್ಲಿ ನೋಡಿ, ಒಂದು ದೀಪ ಮತ್ತು ಜೋಡಿ ದೀಪನ ಹಚ್ಚುವಂಥದ್ದು. ಇಲ್ಲಿ ಬಂದು ರಾಯರಿಗೆ ಮೂರು ಪ್ರದಕ್ಷಿಣೆ ಹಾಕಿ ಜ್ಯೋತಿ ಬೆಳಗುತ್ತಾ ಈ ದೇವರನ್ನು ನೆನೆದು ರಾಯರನ್ ರಾಯರಲ್ಲಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಿ. ಏನಕ್ಕೆ ಅಂತಂದರೆ ರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ. ಏನಕ್ಕೆ ಅಂತಂದರೆ ರಾಯರು ಕಲ್ಪವೃಕ್ಷ. ಎಷ್ಟೇ ಭಕ್ತಾದಿಗಳು ಬರಲಿ, ಅವರ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ಅವರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುವಂತಹ ನಮ್ಮ ಗುರು ರಾಘವೇಂದ್ರರು. ಅವರು ಯಾರನ್ನು ದೂರ ತಳ್ಳುವುದಿಲ್ಲ. ಸ್ವಲ್ಪ ಮಟ್ಟಿಗೆ ಏನಕ್ಕೆ ಅಂತಂದರೆ ಜಾಸ್ತಿ ಏನಾರ ತೊಂದರೆ ಇದ್ದರೆ ಅವ್ರನ್ನ ಸ್ವಲ್ಪ ಲೇಟಾಗಿ, ಏನಕ್ಕೆ ಅಂತಂದರೆ ನಿಮ್ಮ ಕರ್ಮಾನುಸಾರವಾಗಿ ಯಾವ ರೀತಿ ಇದೆ ಅನ್ನೋದನ್ನು ರಾಯರು ಯೋಚನೆ ಮಾಡಿ, ಅಂದರೆ ತಿಂಗಳಗಟ್ಟಲೆ ವರ್ಷಗಟ್ಟಲೆ ನಿಮ್ಮನ್ನು ತೊಂದರೆ ಅಂತೂ ಕೊಡೋದಿಲ್ಲ ರಾಯರು. ಅವರು ಏನೇ ಇದ್ದರೂ ನಿಮಗೆ ವಾರ ಹದಿನೈದು ದಿನದಲ್ಲಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ಸುಖ ಶಾಂತಿ ನೆಮ್ಮದಿಯನ್ನು ತರುವಂತಹ ದೇವರು ಗುರು ರಾಘವೇಂದ್ರ ಸ್ವಾಮಿಗಳು. ಏನಕ್ಕೆ ಅಂತಂದರೆ ಏಳ್ನೂರು ವರ್ಷಗಳ ಕಾಲ ಮಂತ್ರಾಲಯದಲ್ಲಿ ನಮಗೋಸ್ಕರನೇ, ನಮ್ಮ ಭಕ್ತವೃಂದಕ್ಕೋಸ್ಕರನೇ ಅವರು ಇನ್ನೂ ಜೀವಂತವಾಗಿದ್ದಾರೆ. ಅದಕ್ಕೋಸ್ಕರನೇ ಅವರನ್ನು ನೆನೆದು ನೀವು ಈ ಥರ ಪೂಜೆ ಮಾಡಿ ಜೋಡಿ ದೀಪ ಹಚ್ಕೊಂಡು ಮೂರು ಪ್ರದಕ್ಷಿಣೆ ಅಥವಾ ಐದು ಪ್ರದಕ್ಷಿಣೆ ಇಲ್ಲ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ನಿಮಗೆ ಎಷ್ಟು ಅನುಸ್ ಎಷ್ಟಾಗುತ್ತೋ ಅಷ್ಟು, ನೂರ ಎಂಟು, ನಲವತ್ತೆಂಟು ಈ ಥರ ಎಲ್ಲ ಇದೆ. ನಿಮ್ಗೆ ಎಷ್ಟಾಗುತ್ತೋ ನೀವು ಅಲ್ಲಿ ಅರ್ಚಕರ ಕೇಳಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಅವರು ಕೂಡ ನಿಮಗೆ ಹೇಳ್ತಾರೆ, ಈ ರೀತಿ ಮಾಡಿ ಅಂತ. ಆ ರೀತಿಯೇ ಮಾಡಿದ್ರೆ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಏನಕ್ಕೆ ಅಂತಂದರೆ ನಿಮಗೆಲ್ಲ ಒಳ್ಳೇದು, ಈಗ ನಮ್ಮ ರಾಯರ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಅನ್ನೋದೇ ನಮ್ಮ ಉದ್ದೇಶ. ನನ್ನ ಚಾನಲ್ ಹೆಸರು ರಾಯರ ಕೃಪಾ ಚಾನಲ್ ಅಂತ. ಯಾರು ವೀಡಿಯೋನ ನೋಡ್ತಾ ಇದ್ದೀರಿ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ನೋಡಿ, ಇಲ್ಲಿ ಅರ್ಚಕರು ಇಲ್ಲೇ ಇದ್ದಾರೆ ನೋಡಿ. ಅವರು ಆ ಥರ ಎಲ್ಲೂ ಎಲ್ಲೋ ಮಠಗಳಲ್ಲಿ ಇದ್ದೇ ಇರ್ತಾರೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಲ್ಲಿ ಇದ್ದೇ ಇರ್ತಾರೆ. ಅವ್ರನ್ನ ನೀವು ಈ ಥರ ನನ್ನ ಕಷ್ಟ ಇದೆ, ಈ ಥರ ಕಷ್ಟನ ಯಾವ ರೀತಿ ನಾವು ಕಳಿಬೇಕು ಅನ್ನೋದನ್ನು ಅವ್ರ ಹತ್ರ ಅರ್ಚಕರ ಹತ್ರನೇ ಕೇಳಿ, ನಿಮಗೂ ಗೊತ್ತಾಗಲಿಲ್ಲ ಅಂತಂದರೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ. ನೋಡಿ, ಶ್ರೀ ಕೃಷ್ಣ ರಾಘವೇಂದ್ರ ಮಂದಿರ. ಇಲ್ಲಿ ಗುರುವಾರ ಮತ್ತು ಶನಿವಾರ, ಇದು ಶನಿವಾರ ಅಂತೀನಿ ಸಾರಿ, ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿಯಲ್ಲಂತೂ ಇಲ್ಲಿ ಜಾಸ್ತಿ ಜನ ಇರ್ತಾರೆ. ಇಲ್ಲಿ ಈಗ ನೋಡಿ ಬೆಳ ಬೆಳಿಗ್ಗೆನೇ ಬಂದಿದ್ದೀವಿ, ಆದ್ದರಿಂದ ಈಗ ಇತ್ತೀಚೆಗೆ ಜನಗಳೆಲ್ಲ ಬರ್ತಾ ಇದ್ದಾರೆ. ಸಾಯಂಕಾಲ ಆಗೋದ್ರೊಳಗೆ ಇದೆಲ್ಲ ತುಂಬೋಗಿರುತ್ತೆ. ಏಕೆಂತಂದರೆ ಗುರು ಗುರುವಾರ ಎಷ್ಟೋ ಭಕ್ತಾದಿಗಳು ಪ್ರತಿದಿನ ಬಂದು ಇಲ್ಲಿ ಪೂಜೆ ಮಾಡಿಸುವಂತಹ ಪ್ರತೀತಿ ಕೂಡ ಇದೆ. ಆದರೆ ಇದು ಯಾವಾಗಲೂ ಓಪನ್ ಇರುತ್ತೆ. ವಿಶೇಷ ಪೂಜೆ ಗುರುವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ದಿನ ಅಂತೂ ವಿಶೇಷ ಪೂಜೆಗಳೆಲ್ಲ ಇರುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇದರ ಅರ್ಥ ನಿಮಗೂ ಕೂಡ ಗೊತ್ತಿರುತ್ತೆ. ಇಲ್ಲಿ ಕಲ್ಪವೃಕ್ಷಾಯ ಅಂತ ಇದೆ. ಅದಕ್ಕೋಸ್ಕರನೇ ನೀವೆಷ್ಟೇ ಜನ ಭಕ್ತಾದಿಗಳು ಬಂದರೂ ನನಗೆ ಕಷ್ಟ ಇಂಥದ್ದು ಅಂತ ಹೇಳಿದ್ರೆ ತಕ್ಷಣ ಪರಿಹಾರ ಮಾಡುವಂತಹ ಏಕೈಕ ದೇವರು ಯಾರು ಇದ್ದಾರೆ, ಗುರುಗಳು ಯಾರು ಇದ್ದಾರೆ ಅಂತಂದರೆ ಅದು ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು. ನಿಮ್ಮ ಕಷ್ಟವನ್ನು ಕ್ಷಣ ಮಾತ್ರದಲ್ಲೇ ಕಳೆಯಬಲ್ಲ ಶ್ರೀ ರಾಘವೇಂದ್ರ ಸ್ವಾಮಿಗಳು. ನಿಮಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.